ಜಯಮ್ಮ, ಝಲಕ್ ಝಲಕ್ ಜಯಮ್ಮ ಅವ್ರಿಗೆ ಕ್ಲಾಸ್ ಮಾಡ್ಬೇಕೆಲ್ರು.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ ಮಾರ.
ರೆಡಿ, ಸ್ಟಾರ್ಟ್ ಮಾಡೋಣ. ಲಕ್ಷ್ಮೀಕರ್ ಸೂಪರ್, ಫಸ್ಟ್ ಚಾನ್ಸಿಗೆ ಹಾಕಿದ್ದಾರೆ. ಎಣ್ಣೆ ಪ್ಯಾಕೆಟ್, ಉಪ್ಪು, ಸೋಪು. ಫಸ್ಟ್ ಪ್ರೈಸ್ ಇವರಿಗೆ ಗೆದ್ದಿರೋದು, ಫಸ್ಟ್ ಚಾನ್ಸ್ ಹಾಕಿ. ಹಾಯ್ ಫ್ರೆಂಡ್ಸ್, ಕರ್ನಾಟಕ ಜನತೆಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Malnad matte ಮಾತಾಡ್ತಾ ಇದ್ದೀನಿ ಅಲ್ವಾ. ಕನ್ನಡದಲ್ಲಿ ಫಸ್ಟ್ ಟೈಮ್ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಯಾವ ರೀತಿ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಸ್ಟಾರ್ಟ್ ಮಾಡೋದು ಮಾಡಿದ್ದೀವಿ. ಎಲ್ಲ ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ಬಿಟ್ಟಿದ್ದು, ಎಲ್ಲ ಶೇರ್ ಮಾಡೋದು. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, ನೆಕ್ಸ್ಟ್ ಒಳ್ಳೊಳ್ಳೆ ಗೇಮ್ನ ಆಡ್ಸೋಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊಂತ ಬನ್ನಿ ಗೇಮ್ನ ಸ್ಟಾರ್ಟ್ ಮಾಡೋಣ. ಅಲ್ಲಿ ಹೋಗ್ಬಿಟ್ಟು ಗೇಮ್ ಯಾವ ರೀತಿ ಇರುತ್ತೆ ಅಂತಂದರೆ, ಇಲ್ಲಿ ಮೂರು ಬಾಟ್ಲಿ ಕೆಳಗಡೆ ಜ್ಯೂಸ್ ಇರುತ್ತೆ, ಸೀದಾ ಇರುತ್ತೆ. ಮೇಲ್ಗಡೆ ನೀವು ಅದೇ ಥರ ನೇರವಾಗಿ ಜೋಡಿಸ್ಬೇಕು. ಯಾವ್ದು ರೀತಿ ಜೋಡಿಸ್ತಾರೆ, ಯಾವ ರೀತಿ ಸೆಟ್ ಮಾಡ್ತಾರೆ, ಕೆಳಗಡೆ ಏನಿರುತ್ತೆ ಸೇಮ್ ಅದೇ ಮೇಲ್ಗಡೆ ಜೋಡಿಸಿದ್ರೆ ಫಸ್ಟ್ ಪ್ರೈಸ್ ಇರುತ್ತೆ.
ಸೆಟ್ ಮಾಡ್ಬೇಕು, ಅದಕ್ಕಾದ್ರೆ ಸೆಟ್ ಮಾಡ್ಬೇಕು.
ಯಾರು ಗೆದ್ದಂಗೆ ಒಂದೇ ಚಾನ್ಸ್ ಇರುತ್ತೆ ಎಲ್ಲರಿಗೂ.
ಅಣ್ಣ ಎರಡು ಅಂತ ಹೇಳಿ ತಗೋಣ, ಸುಮ್ಮನೆ.
ಎರಡು ಚಾನ್ಸಾ?
ನೋಡ್ರಿ, ಒಂದ್ಸಲ ಜೋಡಿಸ್ರಿ, ನೆಕ್ಸ್ಟ್ ಟೈಮ್ ಇನ್ನೊಂದು
ಅದು ಆಗ್ಲಿಲ್ಲ ಅಂದ್ರೆ ರಿಕ್ವೆಸ್ಟ್ ಕೊಡ್ತೀವಿ. ಒಂದೇ ಚಾನ್ಸ್ ಇರುತ್ತೆ, ಅದ್ರಲ್ಲಿ ಜೋಡಿಸ್ಬೇಕು. ನಾನು ಶಿಲ್ಪಿ ಓದ್ತೀನಿ, ಅವಾಗ ಸ್ಟಾಪ್ ಮಾಡ್ಬೇಕು, ಓಕೆನಾ? ಈಗ ರೆಡಿನಾ? ಎಲ್ಲರಿಗೂ ಗೊತ್ತಾಯ್ತಾ ಗೇಮ್ ಯಾವ ರೀತಿ ಅಂತ ಗೊತ್ತಾಯ್ತಾ? ನಿಮ್ಮ ಹೆಸರು?
ನೇತ್ರಾವತಿ.
ನೇತ್ರಾವತಿ. ನೇತ್ರಾವತಿ ಯಾಕೆ ಹಂಗೆ ಎಲ್ಲರಿಗೂ ಕ್ಲಾಪ್ಸ್ ಮಾಡ್ಬೇಕು ಅಕ್ಕವ್ರಿಗೆ.
ಸ್ವಲ್ಪ ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ.
ಕ್ಲಾಪ್ಸ್ ಹಾಕ್ಬೇಕು ಜೋರಾಗೆ. ಇನ್ನೊಂದು ಇನ್ನೊಂದು ಚಾನ್ಸು.
ಇನ್ನೊಂದು
ಹಂಗ್ ಮೂಗ್ ಮಾಡ್ತಾ
ಇಲ್ಲ,
ರಾಂಗು. ಅಜ್ಜಿ, ನಿಮ್ಮ ಹೆಸರು?
ಯಶೋದಮ್ಮ.
ಯಶೋದಮ್ಮ. ಯಶೋದಮ್ಮಂಗೆ ಎಲ್ಲರೂ ಕ್ಲಾಸ್ ಮಾಡ್ಬೇಕು ಅಜ್ಜಿಗೆ. ನೋಡೋಣ, ಎಲ್ಲ ಕ್ಲಾಪ್ಸ್ ಹಾಕು, ಹುಮ್ಮಸ್ ಕೊಡ್ಬೇಕು ಅಜ್ಜಿಗೆ.
ಕ್ಲಾಪ್ಸ್
ಅಜ್ಜಿ ರೆಡಿ ಮಾಡೋಣ, ಸ್ಟಾರ್ಟ್ ಮಾಡೋಣ, ರೆಡಿನಾ?
ಮಾಡ್ತಾರ ಅವ್ರ ಅದಾಗೆಲ್ಲ ಬ್ಯಾಂಡ್ರು.
ಹೋಗಿ ಮಿಸ್ ಆತು.
ಮಿಸ್ ಆಯ್ತು
ಫಸ್ಟಿಗೆ ಕರೆಕ್ಟ್ ಇಟ್ಟಿದ್ರಿ.
ಏನಾದ್ರಾಗ
ಅಜ್ಜಿ. ತಡಿ ಅಜ್ಜಿ, ಇನ್ನು ಸ್ಟಾರ್ಟ್ ಮಾಡಿಲ್ಲ.
ಹಾ,
ಅಲ್ಲ ಅವ್ರು ಹೇಳ.
ಅಜ್ಜಿ ನಿಮ್ಮ ಹೆಸರು?
ಶಾರದಮ್ಮ.
ಶಾರದಮ್ಮ. ಶಾ ಎಲ್ಲ ಶಾರದಮ್ಮ ಅವ್ರಿಗೆ ಕ್ಲಾಸ್ ಮಾಡ್ಬೇಕು ಎಲ್ಲರೂ, ಎಲ್ಲ ಹಿಂದೆ ಬರ್ಬೇಕು.
ನೀವು ಈ ಕಡೆ ಬರ್ರಿ ಒಂಚೂರು.
ಅಜ್ಜಿ ಸ್ಟಾರ್ಟ್ ಮಾಡೋಣ?
ಓ ಆಗ್ಲಿ.
ಇಲ್ಲ, ಮಿಸ್
ಇಲ್ಲ ಇಲ್ಲ, ಮಿಸ್ ಆಯ್ತು. ಸ್ಟಾರ್ಟ್ ಮಾಡೋಣ?
ಮಾಡಿ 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 ಬಾಟ್ಲಿ ಬದ್ಲು ಮಾಡಿ. ಎತ್ಲಾಗರ ಎತ್ಬಿಡತ್ಲಾಗ.
ಇಲ್ಲ ಇಲ್ಲ, ಮಿಸ್ ಆಯ್ತು, ಜಸ್ಟ್ ಮಿಸ್.
ಜಸ್ಟ್ ಮಿಸ್ಸು.
ಅಕ್ಕ ನಿಮ್ಮ ಹೆಸರು?
ಸ್ವಲ್ಪ ಈ ಕಡೆ ಬರ್ರಿ, ಬಂದ್ರೆ ನಮ್ಮ
ಸುಮಾ. ಕ್ಲಾಪ್ಸ್ ಮಾಡ್ಬೇಕು ಎಲ್ಲರೂ ಸುಮಾ ಅವ್ರಿಗೆ. ಸ್ಟಾರ್ಟ್ ಮಾಡೋಣ?
ಇಲ್ಲ ಇಲ್ಲ ಇಲ್ಲ, ಕೇಳಿಲ್ಲ. ಇಲ್ಲೊಂದು ಆಟ ಆಡ್ತಿದ್ರು, ಅದು ಆಟ ಆಡ್ತಾರೆ.
ರೆಡಿ?
ನಿನ್ನ ಆಡ್ಬೇಡ.
ಇಲ್ಲ, ಇನ್ನೊಂದು ಚಾನ್ಸ್.
ಇನ್ನೊಂದು ಚಾನ್ಸ್ ಇದೆ. ಇಲ್ಲ, ಎಲ್ಲಾತು.
ಇಲ್ಲ. ಸುಮಾ, ಹಿರಮಕ್ಕ, ನೀವಾರು ಜೋಡಿಸ್ತೀರಾ? ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ಮತ್ತೆ.
ಹಾ, ಓಕೆ, ಸಾಕ್ರಿ ಎಲ್ಲಾರು.
ಓಕೆ ಡನ್. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು. ಒಂದೇ ಚಾನ್ಸಿಗೆ ಜೋಡಿಸಿದ್ರೆ ಕರೆಕ್ಟಾಗಿ.
ಗೆದ್ದಾತಲ್ಲ ಗೆದ್ದು ನೋಡ್ರ, ಬರಲ್ಲ ನೀನೇ ಗೆದ್ದೆ.
ಬರ್ರಿ, ನೋಡ್ ಬರ್ರಿ.
ಹಾ.
ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ಹಿರಮಕ್ಕ ಅವ್ರಿಗೆ. ಫಸ್ಟ್ನೇ ಚಾನ್ಸಿಗೆ ಜೋಡಿಸಿದ್ದಾರೆ ಕರೆಕ್ಟಾಗಿ. ಜೋಡ್ಸಲ್ಲ ಅಂತೇಳಿ ಜೋಡಿಸಿದ್ದಾರೆ. ಅಕ್ಕ ನಿಮ್ಮ ಹೆಸರು?
ಪುಷ್ಪ.
ಪುಷ್ಪ. ಪುಷ್ಪಕ್ಕವ್ರಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ ಅಕ್ಕ?
ಇನ್ನೊಂದು
ಇನ್ನೊಂದು ಚಾನ್ಸ್. ವಿನ್ ಹಾಕ್ರಿ, ಎಲ್ಲ ಕ್ಲಾಪ್ಸ್ ಆಯ್ತು.
ಕ್ಲಾಪ್ಸ್ ಹಾಕ್ರಿ.
ಓಕೆ, ಡನ್. ಅಕ್ಕ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬೇಕು ನಮ್ಮ ಚಾನಲ್ನ ಯೂಟ್ಯೂಬಲ್ಲಿ. ಎಲ್ಲ ನೆಕ್ಸ್ಟ್ ಒಳ್ಳೊಳ್ಳೆ ಗೇಮ್ ಇಡ್ತೀವಿ ನೆಕ್ಸ್ಟು.
ಅದ್ರಲ್ಲೆಲ್ಲ ಒಂದೊಂದ್ ಜಾಸ್ತಿ ಕೊಡ್ತಾರಲ್ಲ
ಪುಷ್ಪ
ಯಾಕೆಲ್ಲ ಬೆಳ್ಳಿ ಬಂಗಾರ ಇಡೋದು.
ಅಣ್ಣ.
ಪುಷ್ಪ ಪುಷ್ಪಕರ್ ಎಲ್ಲರಿಗೂ ಕ್ಲಾಪ್ಸ್ ಮಾಡ್ಬೇಕು. ಫಸ್ಟ್ ಸೆಕೆಂಡ್ ಟೈಮ್ ಗೆದ್ದಿದ್ದಾರೆ.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸು.
ಅಲ್ಲ, ಅದ್ರಲ್ಲೆಲ್ಲ ಜಾಸ್ತಿ ಜಾಸ್ತಿ ಕೊಡ್ತಾರ ಐಟಮ್.
ಅಕ್ಕ, ನಾವು ಇನ್ನು ಈಗ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ನಾವು ಬೆಳ್ಳಿ ಬಂಗಾರನೇ ಇಡ್ತೀವಿ ಎಲ್ಲರಿಗೂ. ನೆಕ್ಸ್ಟ್ ಇಡ್ತೀವಿ. ನಿಮ್ಮ ಹೆಸರು?
ರೂಪ.
ರೂಪಕರ್. ಎಲ್ಲರೂ ಕ್ಲಾಪ್ಸ್ ಮಾಡ್ಬೇಕು.
ಸಲ ಕ್ಲಾಪ್ಸ್ ಹಾಕ್ರಿ.
ಎಲ್ಲರೂ ರೂಪ ರೂಪ ಅಂತ ಹೇಳ್ಬೇಕು, ಪ್ರೋತ್ಸಾಹ ಕೊಡ್ಬೇಕು. ನೋಡ, ರೆಡಿನಾ? ಸ್ಟಾರ್ಟ್.
ರೂಪ.
ಡನ್.
ವಾ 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 ವಾ.
ಸಿಂಪಲ್ ಆಗಿ ಸಿಂಪಲ್ ಆಗಿ ಜೋಡಿಸಿದ್ದಾರೆ. ರೂಪಕ್ ಅವ್ರು ಫಸ್ಟ್ ಚಾನ್ಸ್ಗೆ ಜೋಡಿಸಿದಾರೆ ಕರೆಕ್ಟ್ ಆಗಿ. ಅವ್ರ ಮಕ್ಕಳು ನಗು ಬರ್ತಿದೆ ಅಲ್ಲೇ. ಕ್ಲಾಸ್ ಹಾಕ್ಬೇಕಲ್ಲ. ರೂಪಕ್ ಅವ್ರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ಸೈಲೆಂಟ್ ಆಗಿದ್ದಾರೆ, ನೋಡೋಣ ಯಾವ ರೀತಿ ಜೋಡಿಸ್ತಾರೆ ಅಂತ. ಸುಮಕ್ ಅವ್ರಿಗೆ ಜೋರ ಕ್ಲಾಪ್ಸ್ ಹಾಕ್ಬೇಕು,
ಕ್ಲಾಪ್ಸ್ ಹಾಕ್ರಿ ಒಂಚೂರು. ಹಾ, ಬಾ ಬಾ ಬಾ, ಹೋಗಿ.
ಕೇಳ್ಬೇಕು. ಎಲ್ಲ ಕ್ಲಾಪ್ಸ್ ಮಾಡ್ಬೇಕು, ಎಲ್ಲ ಕ್ಲಾಪ್ಸ್ ಮಾಡ್ರಿ. ನಮ್ ಸುಮಕ್ ಅವ್ರು ಫಸ್ಟ್ನೇ ಚಾನ್ಸ್ ಸಿಂಪಲ್ ಆಗಿ ಜೋಡಿಸಿದ್ದಾರೆ.
ನಾನು ನನ್ ಇವ್ರಾದ್ಮೇಲೆ ಏನು?
ಫ್ರೆಂಡ್ಸ್ ಎಲ್ಲ ಒಂದು ನಾಲ್ಕೈದು ಜನ ಗೆದ್ದಿದ್ದಾರೆ, ಎಲ್ಲ ಸಿಂಪಲ್ ಆಗಿ ಆಡಿ ಗೆದ್ದಿದ್ದಾರೆ. ಅವ್ರ ಹತ್ರ ಅನಿಸಿಕೆ ಕೇಳೋಣ, ಯಾವ ರೀತಿ ಇತ್ತು ಅಂತ, ಅವ್ರಿಗೂ ಎಂಟರ್ಟೈನ್ಮೆಂಟ್ ಹೇಗಿತ್ತು ಅಂತ ಕೇಳೋಣ. ಅಕ್ಕ, ಹೆಂಗಿತ್ತು ಗೇಮು? ಯಾವ ತರ ಎಂಟರ್ಟೈನ್ಮೆಂಟ್ ಇತ್ತಾ?
ತುಂಬಾ ಖುಷಿ ಆಯ್ತು.
ಚೆನ್ನಾಗಿತ್ತಾ? ಎಲ್ಲರೂ ನೀವು ಸಪೋರ್ಟ್ ಮಾಡ್ಬೇಕು ನಮಗೆ ಚಾನಲ್ಗೆ ಎಲ್ಲರೂ.